Hi friends, Shalini channel. ಯಾರೆಲ್ಲ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಬೆಲ್ ಐಕಾನ್ ಬರಿಬೇಡಿ. ಬನ್ನಿ ಫ್ರೆಂಡ್ಸ್, ಬೆಲ್ಲದಿಂದ ಯಾವ ಥರ ಧೋಕ್ಲಾ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು. ನೋಡಿ, ಚೆನ್ನಾಗಿ ಬರ್ತದೆ, ತುಂಬ ಸಾಫ್ಟಾಗಿ. ನಾನು ಒಂದು ಗ್ಲಾಸಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಧೋಕ್ಲಾ ಮಾಡಲಿಕ್ಕೆ. ಈ ಸಲ ನಾನು ಬೆಲ್ಲದಿಂದ ಮಾಡೋದು ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸ್ವೀಟ್ ನೀವು ಹಾಕೋಬೋದು. ಒಂದು ಗ್ರೀನ್ ಚಿಲ್ಲಿನೂ ಗ್ರೇಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜಿಂಜರ್ ಜಿಂಜರನ್ನು ಗ್ರೇಟ್ ಮಾಡ್ಕೊಂಡಿದ್ದೀನಿ. ಒಂದು ಈನೋ ಪ್ಯಾಕೆಟ್ ತೊಗೊಂಡಿದ್ದೀನಿ. ಬನ್ನಿ ಯಾವ ಥರ ಮಾಡೋದಂತ ನೋಡಿ, ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ ವಿಡಿಯೋದಲ್ಲಿ. ಈಗ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ನಾನು. ಚಾಣಿ ಮಾಡ್ಕೊಳ್ತೀನಿ, ಏಕೆಂದರೆ ಒಂದೊಂದು ಸಲ ಅದರಲ್ಲಿ ಏನಾದ್ರು ಇದ್ದಿದ್ರೆ ಇದಾಗಬಹುದು ಅಂತ ಚಾಣಿ ಮಾಡ್ಕೊಂಡಿದ್ರೆ ಚೆನ್ನಾಗಿ ಇದಾಗ್ತದಂತ ಅಷ್ಟೇ. ಫ್ರೆಂಡ್ಸ್, ಚಾಣಿ ಮಾಡ್ಕೊಂಡಾಗಿದೆ. ಇದಕ್ಕೆ ನಾನು ರುಚಿ ತಕ್ಕ ಉಪ್ಪು ಹಾಕ್ಕೊಳ್ತೀನಿ. ನೋಡಿ, ಸ್ವಲ್ಪನೇ ಹಾಕ್ತೀನಿ, ಜಾಸ್ತಿ ಅಲ್ಲ. ಹೀಗೆ ಇನ್ನೂ ಒಂದು ಬಿಟ್ಕೊಂಡು ನಾನಿಲ್ಲಿ ನೋಡಿ ಇದನ್ನು ಕೂಡ ಹಾಕ್ತೀನಿ, ಗ್ರೀನ್ ಚಿಲ್ಲಿ. ಬೆಲ್ಲ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಒಂದು ನೋಡಿ, ನನಗೆ ಫಸ್ಟಿಗೆ ಸ್ವಲ್ಪ ಹಾಕ್ಕೊಳ್ತೀನಿ. ನೀವು ಸ್ವಲ್ಪ ಹಿಟ್ಟನ್ನು ತೊಗೊಂಡು ಸ್ವೀಟ್ ಆಗಿದೆ ಇಲ್ಲೋ ಅಂತ ನೋಡ್ಕೋಬೇಕು, ಯಾಕಂದರೆ ಆ ಥರ ಮಾಡಿದರೆ ನಿಮಗೆ ಸ್ವಲ್ಪ ಅಂದಾಜು ಸಿಕ್ಬೋದು. ನೋಡಿ, ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಒಂದು ಹಿಟ್ಟು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ಲದೆ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್, ಗಂಟು ಆಗಬಾರ್ದು ಯಾವುದೇ ಕಾರಣಕ್ಕೂ ಕೂಡ. ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಂಡಿದ್ರೆ ಚೆನ್ನಾಗಿ ಎಷ್ಟು ಆಗ್ತದೆ ಅಷ್ಟು ಸದ್ಯದಲ್ಲಿ ನೀವು ಮಿಕ್ಸ್ ಮಾಡ್ಕೋಬೋದು. ನಾನು ಒಂದೇ ಒಂದು ಗ್ಲಾಸ್ ತಗೊಂಡಿದ್ದೀನಿ ಹಿಟ್ಟು, ಇದು ಕಡಲೆ ಹಿಟ್ಟು. ಬೇಕಾದರೆ ನೀವು ತಗೋಬೋದು ಎರಡು ಗ್ಲಾಸ್. ಎರಡು ಗ್ಲಾಸ್ ತಗೊಂಡ್ರೆ ಎರಡು ಪ್ಯಾಕೆಟ್ ಈನೋ ಹಾಕಬೇಕಾಗ್ತದೆ. ಎಷ್ಟು ನಾವು ಬೀಟ್ ಮಾಡ್ತೇವೆ ಅಷ್ಟು ಚೆನ್ನಾಗಿ ಧೋಕ್ಲಾ ಬರ್ತದೆ ನಮ್ಮದು. ಒಂದು ಗ್ಲಾಸ್ ತಗೊಂಡಿದ್ದೀನಿ ಫ್ರೆಂಡ್ಸ್, ಇಷ್ಟು ನೀರು ಉಳಿದಿದೆ ನೋಡಿ. ಎಷ್ಟು ಬೀಟ್ ಮಾಡ್ಕೋಬೇಕಂದ್ರೆ ನಾವು ಈ ಥರ ಹೀಗೆ ಬೀಟ್ ಮಾಡಬೇಕು ನೋಡಿ. ಇಷ್ಟು ತೆಳ್ಳಗಾಗಿದ್ರೆ ಸ್ವಲ್ಪ ನೀವು ಕಡಲೆ ಹಿಟ್ಟು ಹಾಕೋಬೋದು, ಹಾಗೇನಿಲ್ಲ. ಕಡಲೆ ಹಿಟ್ಟು ನಿಮ್ಮ ಅನಿಸಿ ನೋಡ್ಕೊಂಡು ನೀವು ಹಾಕೋಬೋದು. ಎರಡು ಗ್ಲಾಸ್ ಮಾಡೋದಾದ್ರೆ ಎರಡು ಗ್ಲಾಸ್ ಮಾಡ್ಬೋದು, ಹಾಗೇನಿಲ್ಲ. ಇದು ನಾನು ಬೀಟ್ ಮಾಡಬೇಕು. ಸಣ್ಣ ಬೀಟರ್ ಇತ್ತು, ನಾನು ಸ್ವಲ್ಪ ದೊಡ್ಡದು ತೊಗೊಂಡಿದ್ದೀನಿ. ಈ ಥರ ಬೀಟ್ ಮಾಡಬೇಕು. ಕೈಲಾದರೂ ಕೂಡ ಕೈಲಿ ಬೀಟ್ ಮಾಡ್ಕೋಬೋದು. ಈ ಥರ ಒಂದು ಹತ್ತು ನಿಮಿಷ ನೀವು ಬೀಟ್ ಮಾಡ್ಕೋಬೋದು, ಒಂದು ಐದು ನಿಮಿಷ ಬೀಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ನೋಡಿ ಹಿಟ್ಟು ಈ ಥರ ಇರಬೇಕು. ಈ ಥರ ಜಾಸ್ತಿ ದಪ್ಪ ಮಾಡ್ಕೋಬಾರ್ದು. ನೋಡಿ, ಎಷ್ಟು ಈ ಥರ ಇರಬೇಕು ಹಿಟ್ಟು. ನೋಡಿ, ನಾನು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಒಂದು, ಎರಡು, ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಅರಿಶಿನ ಹಿಟ್ಟನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಅರಿಶಿನ ಹಿಟ್ಟು ಹಾಕಿದ ನಂತರ ನಾನು ಬೆಲ್ಲ ಫ್ರೆಂಡ್ಸು, ನೀವು ಸ್ವಲ್ಪ ಹಿಟ್ಟು ತೊಗೊಂಡು ಟೇಸ್ಟ್ ನೋಡ್ಕೊಳ್ಳಿ. ನಾನು ನೋಡಿ ಇಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಒಂದು ಮೂರು ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ ಇರ್ಬೇಕು ನಾನು ಅಷ್ಟೇ. ಈಗಿದು ಚೆನ್ನಾಗಿ ನಾವು ಬೀಟ್ ಮಾಡ್ಕೋಬೇಕು. ಎಷ್ಟಾಗ್ತದೆ ಸಾಧ್ಯ ಅಷ್ಟು ನೀವು ಬೀಟ್ ಮಾಡ್ಕೊಂಡಿದ್ರೆ ಅಷ್ಟು ಚೆನ್ನಾಗಿ ದೊಡಕ್ಲ ಬರ್ತದೆ ನಮ್ಮದು. ನಾವು ಬೀಟ್ ಮಾಡೋದ್ರ ಮೇಲೆ ಡಿಪೆಂಡೆಂಟ್ ಆಗಿರ್ತದೆ. ನಾವು ನೀರು ನೀರು ಕೂಡ ಹಾಕ್ಕೊಂಡು ಹಾಕ್ಕೊಂಡು ನೀರು ಎಷ್ಟು ಬೇಕಷ್ಟೇ ಹಾಕೋಬೇಕು. ಹಿಟ್ಟು ಜಾಸ್ತಿ ನಾವು ದೋಸೆಗೆ ಹಿಟ್ಟು ಮಾಡ್ತೇವೆ, ಅದಕ್ಕಿಂತ ಸ್ವಲ್ಪ ಇದಾಗಿರಬೇಕು ಅಷ್ಟೇ ಫ್ರೆಂಡ್ಸ್. ಇದು ಬೆಲ್ಲದಿಂದ ಮಾಡೋದ್ರಿಂದ ಯಾರೆಲ್ಲ ಡಯಾಬಿಟಿಕ್ ಇದ್ದಾರೆ, ಶುಗರ್ ಇದ್ದಾರೆ ಅವ್ರಿಗೆ ಕೂಡ ಇದು ಬೆಲ್ಲದಿಂದ ಮಾಡೋದು ತಿನ್ಬೋದು. ನಾನು ಈ ಸಲ ಬೆಲ್ಲದಿಂದ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಬೀಟ್ ಮಾಡ್ತಾನೆ ಇರಬೇಕು. ನಾನು ಬೀಟ್ ಮಾಡಿ ಒಂದು ಲಿಂಬು ತಗೊಂಡಿದ್ದೀನಿ. ಈಗ ಲಿಂಬುದು ರಸವನ್ನು ಎರಡು ಸ್ಪೂನಷ್ಟು, ಇದಕ್ಕೆ ಲಿಂಬು ಜಾಸ್ತಿ, ಒಂದು ಒಂದು ಲಿಂಬು ತಗೊಂಡು ಒಂದು ಅರ್ಧ ಲಿಂಬುನ ರಸವನ್ನು ಇದಕ್ಕೆ ನಾವು ಹಾಕೋಬೇಕಾಗ್ತದೆ. ನೋಡಿ, ಬೀಜನ ತಿಕ್ಕೊಂಡಿದ್ದೀನಿ. ಮತ್ತು ನಾವು ಬೀಟ್ ಮಾಡ್ಕೋಬೇಕೀಗ ನೋಡಿ. ಈಗ ಇದನ್ನು ನಾನು ಮುಚ್ಚಿ ಒಂದು ಐದು ನಿಮಿಷ ರೆಸ್ಟ್ ಮಾಡ್ಲಿಕ್ಕೆ ಬಿಡ್ತೀನಿ. ಮುಚ್ಚಿ ಒಂದು ಬದಿಗೆ ಇಡ್ತೀನಿ ಫ್ರೆಂಡ್ಸ್. ಈಗ ಸ್ಟೀಮ್ ಯಾವ ಥರ ಮಾಡೋದು ಅಂತ ಒಂದು ಸೈಡ್ ನೀರು ಇಟ್ಕೊಂಡು ಕಾಯಿಸ್ಲಿಕ್ಕೆ ಇಡ್ತೀನಿ ನಾನು ಸ್ಟೀಮ್ ಮಾಡಲಿಕ್ಕೆ. ಇದನ್ನು ಐದು ನಿಮಿಷ ಆಗಿದೆ. ಇದಕ್ಕೆ ನಾನು ಇನ್ನೂ ಹಾಕ್ಕೊಳ್ತೀನಿ, ಇನ್ನೂ ಪ್ಯಾಕೆಟು ಸ್ಟೀಮ್. ನೋಡಿ, ಏನೋ ಒಂದು ಪಾತ್ರೆ ತೊಗೊಂಡಿದ್ದೀನಿ ಇಲ್ಲಿ ನಾನು. ಈಗ ಇನ್ನೂ ಹಾಕಿದ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಮಿಕ್ಸ್ ಆಗಿದೆ. ಹೀಗೆ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ನೀರಿಟ್ಕೊಂಡಿದ್ದೆ ಕಾಯಲಿಕ್ಕೆ. ಈಗ ಈ ಪ್ಲೇಟನ್ನು ನೋಡಿ ಫ್ರೆಂಡ್ಸ್, ಇದರೊಳಗೆ ಹಾಕಿಟ್ಟಿದ್ದೀನಿ. ನನಗೆ ಹೈ ಫ್ಲೇಮ್ನಲ್ಲಿ ಬಾಯ್ಲ್ ಮಾಡ್ಕೊಳ್ತೀನಿ, ಸ್ಟೀಮ್ ಮಾಡ್ಕೊಳ್ತೀನಿ ಒಂದು ಹತ್ತು ನಿಮಿಷ. ನೋಡಿ ಫ್ರೆಂಡ್ಸ್, ಹತ್ತು ನಿಮಿಷ ಆಗಿದೆ. ನಾನಿದು ಓಪನ್ ಲಿಡ್ ಕ್ಲೋಸ್ ಮಾಡಿದ್ದೀನಿ, ಕ್ಲೋಸ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಇದು ರೆಡಿಯಾಗಿದೆ ರೆಡಿಯಾಗಿದೆ ಫ್ರೆಂಡ್ಸ್. ನನಗೆ ಗ್ಯಾಸ್ ಆಫ್ ಮಾಡಿ ಬಿಡ್ತೀನಿ ತಣ್ಣಾಗಲಿಕ್ಕೆ. ಫ್ರೆಂಡ್ಸ್, ಎಣ್ಣೆ ಕಾಯಿಲೆಗೆ ಇಟ್ಟಿದ್ದೀನಿ ಎಣ್ಣೆ ಕಾಯಿಲೆಗೆ ಇಟ್ಟಿದ್ದೀನಿ ಟೂ ಸಾಸಿವೆ ಹಾಕೊಳ್ತೀನಿ ಇದಕ್ಕೆ. ಸಾಸಿವೆ ಪಟಪಟ ಅನ್ಬೇಕು. ಸ್ವಲ್ಪ ಕರಿಬೇ ಕರಿಬೇವು ಹಾಕೊಳ್ತಾ ಇದ್ದೀನಿ. ಇದು ಹಾಕಿದ ನಂತರ ಈಗ ಇಲ್ಲಿ ಅರ್ಧ ಗ್ಲಾಸ್, ಒಂದು ಗ್ಲಾಸ್ ಅಷ್ಟು ಅಥವಾ ಸ್ವಲ್ಪ ಇಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕ್ತಾ ಇದ್ದೀನಿ.
रुकना रुकना गीता।
ಇದು ಸ್ವಲ್ಪ ಬೆಲ್ಲ ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ನಾನು ತುರಿದು ಇಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಬೇಕಾದರೆ ಹಾಕೋಬೋದು, ಬೇಡಾದರೆ ಸ್ಕಿಪ್ ಮಾಡ್ಬೋದು, ಹಾಗೇನಿಲ್ಲ. ಇಲ್ಲಿ ಒಂದು ಲಿಂಬು ತಗೊಂಡಿದ್ದೀನಿ, ಇದನ್ನು ಕೂಡ ಹಾಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಗ್ರೀನ್ ಚಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಕೊತ್ತಂಬರಿ ಸೊಪ್ಪು.
अरे जाया ने मैसेज डाला है, मैं क्या बोलूं?
ಇದು ಸ್ವಲ್ಪ ಬಾಯ್ಲ್ ಆಗಬೇಕು. ಸ್ವಲ್ಪ ಒಂದು ಬಾಯ್ಲ್ ಬಂದಿದ್ರೆ ಸಾಕು ಅಷ್ಟೇ, ಮತ್ತೇನಿಲ್ಲ
उसको बोलना वो बाकी किया तो इसलिए चली गई।
ಫ್ರೆಂಡ್ಸ್. ಇದು ಬಾಯ್ಲ್ ಆಗಿದೆ, ಈಗ ನಾನು ಬಂದ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಸೈಡಿಗೆಲ್ಲ ನಾನು ಇದು ಮಾಡ್ಕೊಳ್ತೀನಿ. ಈಗ ಇದು ಕಟ್ ಮಾಡಬೇಕು. ನನ್ನ ಫ್ರೆಂಡ್ ಅವನು ಕಟ್ ಮಾಡ್ತಾಳೆ. ನೋಡಿ,
ऐसा नहीं, इसका काटने को भी।
ಕಟ್ ಮಾಡ್ತಾ ಇದ್ದೆ ಕಟ್ ಮಾಡ್ತಾ ಇದ್ದೀನಿ ನಾನು. ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಮೆತ್ತಗಾಗಿ ಬಂದಿದೆ ಧೋಕ್ಲಾ, ಬೆಲ್ಲದಿಂದ ಮಾಡಿದ್ದಿದು ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಎಲ್ಲ ಕಟ್ ಮಾಡಾಗಿದೆ. ಇದಕ್ಕೆ ನಾನೀಗ ಬಿಸಿ ಇದು ಮಾಡ್ಕೊಂಡಿದ್ದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಅಲ್ಲ, ಬೇಕಷ್ಟೇ ಹಾಕೋಬೋದು. ನೋಡಿ, ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕೋಣ. ಧನ್ಯವಾದಗಳು.